GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಗೌಸ್ ಅವರೇ, ಇವತ್ತು ನಿಮ್ದು ಹುಟ್ಟಿದಬ್ಬ ಅಲ್ಲ, ನಿಮಗೆ ಹುಟ್ಟಿದಬ್ಬ ಶುಭಾಶಯಗಳು.
ಹೇಳಿ ಸರ್. ಹೌದು ಸರ್, ಧನ್ಯವಾದಗಳು ಸರ್.
ಇವತ್ತೇನು ಆಸ್ಪತ್ರೆಯಲ್ಲಿ ಇದನ್ನ ಮಾಡ್ತಾ ಇದ್ದಾರೆ, ನಿಮ್ಮ ಅಭಿಮಾನಿಗಳೆಲ್ಲ ಬಳಗ ಸೇರ್ಕೊಂಡು ಹಾಲು ಹಣ್ಣು ಕೊಟ್ಟಿದ್ದಾರಲ್ಲ.
ಹೌದು ಹೌದು ಸರ್, ನನ್ನ ಸಹೋದರರು, ಸ್ನೇಹಿತರು, ನಮ್ಮ ಕರವೇ ಮತ್ತು ವಿದ್ಯುತ್ ಗುತ್ತಿಗೆದಾರ ಸಂಘದ ಸ್ನೇಹಿತರು, ನಮ್ಮ ಕರವೇಯ ಉಪಾಧ್ಯಕ್ಷರು ಎಲ್ಲರೂ ಸೇರಿಬಿಟ್ಟು ಇವತ್ತು ನನ್ನ ಜನ್ಮದಿನವನ್ನು ಆಚರಣೆಯನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಹಾಂ ಹಾಂ ಹಾಂ
ನನಗೂ ಆಶ್ಚರ್ಯ ಆಯ್ತು, ಯಾಕೆ ಇಲ್ಲಿಗೆ ಅಂತಂದ್ರೆ ಎಲ್ಲರದ್ದು ಜನ್ಮದಿನಾಚರಣೆ ನೀನು ಮಾಡ್ತೀಯಣ್ಣ, ನಾವು ಇವತ್ತು ನಿನ್ನ ಜನ್ಮದಿನಾಚರಣೆ ಮಾಡಬೇಕು ಬಾ, ಆಸ್ಪತ್ರೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವು, ಅದು ನೋಡ್ದಂಗೆ ಆಗ್ತದೆ ಅಂತೇಳಿ ಕರ್ಕೊಂಡು ಬಂದ್ರು.
ಹಾಂ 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 ನೀವೀಗ ಏನಿದ್ದೀರಾ ಕರ್ನಾಟಕ ಯಾವ್ದು ಯಾವ ರಕ್ಷಣಾ ವೇದಿಕೆ ಯಾವ್ದು ನಿಮ್ದು?
ಅದಕ್ಕೋಸ್ಕರನೇ ಇಲ್ಲಿ ಬಂದಿದ್ದೆ ಸರ್. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ ತಾಲೂಕು ಅಧ್ಯಕ್ಷರಿದ್ದೆ ಸರ್.
ಹಾಂ
ಆಮೇಲೆ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘ ಜಿಲ್ಲಾ ಅಧ್ಯಕ್ಷರು, ವಿಜಯನಗರ ಜಿಲ್ಲೆಗೆ ಅಧ್ಯಕ್ಷರಾಗಿದ್ದರು.
ಹಾಂ ವಿದ್ಯುತ್ ಏನು ಹೇಳ್ರಿ, ಅದು ಏನು ನೀವು ಅಭಿ ಹಾಂ
ಗೌಸ್ ಭಾಯ್ ಅವರು ಹುಟ್ಟಿದಬ್ಬ ಇರೋದ್ರಿಂದ ಇವತ್ತು ನಾವು ಅವ್ರ ಮುಖಾಂತರ ನಾವು ಹೊರಗಡೆ ಎಲ್ಲಿಯಾದ್ರೂ ಬರ್ತಡೇ ಮಾಡಿದ್ರೆ ಸುಮ್ಮನೆ ಅನಾಸ್ತಿ ವೇಸ್ಟ್ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ಇವರಿಗೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಪೇಷಂಟ್ಗಳಿಗೆ ಅವ್ರಿಗೆ ಅನುಕೂಲ ಆಗಲಿ, ಅವ್ರಿಗೊಂದು ಹಾಲು ಮತ್ತೆ ಬ್ರೆಡ್ ಅನ್ನ ಕೊಡೋದ್ರ ಮುಖಾಂತರ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ.
ಹ್ಞೂ ಹಾಂ ಈಗ ಒಂದು ತಿಂಗಳಿಗೆ ಎಷ್ಟು ಇದಾಗ್ತವೆ ಸರ್ ಹೆರಿಗೆ ಹೆರಿಗೆ
ಇಲ್ಲಿ ನಮ್ಮಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ನಾರ್ಮಲ್ ಡೆಲಿವರಿ, ನಾರ್ಮಲ್ ಮತ್ತೆ ಸಿಸೇರಿಯನ್ ಎರಡು ಸೇರಿ ಎಪ್ಪತ್ತೈದರಿಂದ ಎಂಬತ್ತು ಡೆಲಿವರಿ ಆಗುತ್ತೆ.
ಹಾಂ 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 ಅಂದರೆ ನಾರ್ಮಲ್ ಎಷ್ಟಾಗ್ತದೆ ಸರ್?
ನಾರ್ಮಲ್ ಆಗಿ ಈಗ ನೋಡಿ, ನಾರ್ಮಲ್ ಆಗಿ ಫುಲ್ ಟರ್ಮ್ ನಾರ್ಮಲ್ ಡೆಲಿವರಿ ಇದೆಯಲ್ಲ, ಅದು ಐವತ್ತು ಡೆಲಿವರಿ ಆಗಿದ್ದಾವೆ.
ಹಾಂ ಹಾಂ
ಅದರಲ್ಲಿ ಸಿಸೇರಿಯನ್ ಎಷ್ಟಾಗಿದೆ? ಇಪ್ಪತ್ತೈದು.
ಇಪ್ಪತ್ತೈದು ಆಗ್ತದೆ. ಈ ಥರ ಆಗ್ತಾ ಇದೆ.
ಐವತ್ತು ನಾರ್ಮಲ್ ಡೆಲಿವರಿ
ಬಟ್ ಇದೇ ಆಸ್ಪತ್ರೆಯಲ್ಲಿ ಅವನ್ನೆಲ್ಲ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಆಗ್ತಾ ಇದೆ, ಬಟ್ ಅದು ಸ್ವಲ್ಪ ಓವರ್ ಲೋಡ್ ಆಗ್ತದೆ.
ಆಗ್ತದೆ, ಜಾಸ್ತಿ ಓವರ್ಲೋಡ್ ಆಗ್ತದಲ್ಲ.
ಹೆಂಗೆ ಅಂತ ಹೇಳಿದ್ರೆ, ಇಲ್ಲಿ ಈಗ ನೋಡಿ, ಕೆಲವೊಂದು ನಿಮ್ಗೆ ಗೊತ್ತಿದೆ, ಇಲ್ಲಿ ರೆಫರಲ್ ಅಂತಾನು ಕೊಟ್ಟಿದ್ದೀನಿ.
ಹಾಂ ಹಾಂ ಹ್ಮ್ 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 ಹ್ಮ್
ರೆಫರಲ್ ಔಟ್ ಇದೆಯಲ್ಲ, ಈ ಮೂವತ್ತೆರಡು ರೆಫರ್ ಔಟ್ ಹೊರಗಡೆ ರೆಫರ್ ಆಗಿದೆ. ಅದು ಹೊರಗಡೆ ರೆಫರ್ ಆಗಿರೋವಂಥದ್ದು.
ಹಾಂ ಹಾಂ ಹಾಂ
ಯಾವ ಯಾವಾಗ ರೆಫರ್ ಆಗ್ತಾವೆ ಹೇಳಿ?
ಹಾಂ ಇಲ್ಲಿ ಆಗದೆ ಇದ್ರೆ ಹಾಂ
ಇಲ್ಲಿ ನಮ್ದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದ್ರೆ ಇಲ್ಲಿ ನಾಲ್ಕೂವರೆ ಆದ ನಂತರ ಈಗ ಗರ್ಭಿಣಿ ಡಾಕ್ಟರ್ ಸಿಗ್ಲಿಲ್ಲ ಅಂದಾಗ ಅವಾಗ ರೆಫರ್ ಆಗ್ತವೆ.
ಹಾಂ ಹಾಂ
ಆಗ ಆಗ ಏನಾಗುತ್ತೆ, ಅದನ್ನು ಇಲ್ಲೇ ಆದ್ರೆ ನಮ್ಗೆ ಅನುಕೂಲ ಆಗುತ್ತೆ.
ಹಾಂ
ಎಂ ಸಿ ಎಚ್ ಹಾಸ್ಪಿಟಲ್ ಆದ್ರೆ ಎಂ ಸಿ ಎಚ್ ಹಾಸ್ಪಿಟಲ್ ಆದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಗುತ್ತೆ.
ಹಾಂ ಹಾಂ ಹಾಂ
ಆಗ ಇಬ್ಬರಿಗಿಂತ ಒಬ್ರಿಗಿಂತ ಹೆಚ್ಚು ಸ್ತ್ರೀ ರೋಗ ತಜ್ಞರು ಬರ್ತಾರೆ, ಒಬ್ರಿಗಿಂತ ಹೆಚ್ಚು ಅನಸ್ಥೆಟಿಸ್ಟ್ ಬರ್ತಾರೆ.
ಎಸ್ ಹಾಂ ಹಾಂ
ಸೊ ಹಾಗಾಗಿ ಏನಾಗುತ್ತೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ತರ ವರ್ಕ್ ಮಾಡ್ತಾರೆ.
ಹಾಂ ಈಗ ಈಗ ಅಲರ್ಟ್ ಆಗಿದೆ ಸರ್ ಅದು?
ಈಗ ಎಂ ಇಲ್ಲ, ಅವ ಅದು ನೂರಕ್ಕಿಂತ ಹೆಚ್ಚು ಡೆಲಿವರಿ ಆದ್ರೆ ಎಂ ಸಿ ಎಚ್ ನಮ್ಗೆ ಇನ್ನೂ ಅದು ಇಲ್ಲಿ ತಾಲೂಕು ಆಸ್ಪತ್ರೆಗೆ ಅಲರ್ಟ್ ಆಗಿಲ್ಲ.
ಹಾಂ ಹಾಂ
ಬಟ್ ಅದಕ್ಕೆ ಅಂತ ಒಂದು ಜಾಗ ಕೊಡಬೇಕಾಗತ್ತೆ, ಬಿಲ್ಡಿಂಗ್ ವ್ಯವಸ್ಥೆ ಮಾಡಬೇಕಾಗತ್ತೆ, ಅದೆಲ್ಲ ಮಾಡಬೇಕು.
ಹಾ
ಇನ್ನೂ ಅದು ಪ್ರೊಸೀಜರ್ಸ್ ಆಗಿಲ್ಲ.
ಹಾ ಹಾ ಹಾ
ಅದು ಬೇಕಾದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಆಡಳಿತ ವಿಭಾಗ ಇದಾರಲ್ಲ, ಅವ್ರನ್ನೂ ಕರೆಯೋಣ ಬೇಕಾದ್ರೆ.
ಅದು ಅವ್ರು ಕೊಡ್ತಾರೆ. ಹಾ, ಏನ್ ಹೇಳ್ತೀರಾ ಗೌಸ್ ಅವ್ರೆ?
ಸರ್, ಈಗ ಇದನ್ನ ನೋಡಿದ್ರೆ ನಾವು ಈಗ ಬಹಳಷ್ಟು ಆಗಾಗ ನೋಡ್ತಾನೆ ಇರ್ತೀವಿ.
ಹಾ ಹಾ
ಈಗ ಪ್ರಸ್ತುತ ದಿನಮಾನದಲ್ಲಿ ಡಾಕ್ಟರ್ಸ್ಗಳೆಲ್ಲ ಚೆನ್ನಾಗಿದ್ದಾರೆ, ವರ್ಕ್ ಮಾಡ್ತಾರೆ.
ಹಾ
ಸಾಕಷ್ಟು ರೆಫರ್ ಹೊರಗ್ ಮಾಡ್ತಾ ಇದ್ದಾರಲ್ಲ, ಅದು ಕೂಡ ನಮ್ಗೆ ಒಂದ್ ಸ್ವಲ್ಪ ನೋವು ಅನ್ಸ್ತದೆ.
ಹಾ ಹಾ
ಯಾಕಂದ್ರೆ ಇವತ್ತು ತಾಲೂಕು ಇಡೀ ಸಾಕಷ್ಟು ಬೆಳವಣಿಗೆ ಆಗಿದೆ.
ಹಾ
ಇವೆಲ್ಲ ದೃಷ್ಟಿಕೋನ ಇಟ್ಕೊಂಡು ಪ್ರಸ್ತುತ ಇರ್ತಕ್ಕಂಥ ಅಲ್ಲಿ ಶಾಸಕರಾಗಿರ್ಲಿ ಅಥವಾ ನಮ್ಮ ಮಾಜಿ ಶಾಸಕರು, ಸಾಕಷ್ಟು ಜನಪರ ಕಾಳಜಿ ಮಾಡಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರು ಕೂಡ ಇಲ್ಲಿ ಯಾವುದೇ ರಾಜಕೀಯ ಹಸ್ತಕ್ಷೇಪ ಇಲ್ದಲೆ ಇವತ್ತು ಅಲ್ಲೆಲ್ಲ ಸಾಕಷ್ಟು ರೆಫರ್ ಮಾಡ್ತಾ ಇದ್ರು ಹೊರಗಡೆಗೆ, ಕೊಪ್ಪಳ, ಹೊಸಪೇಟೆ ಈ ತರ ಹೊರಗಡೆ ರೆಫರ್ ಮಾಡ್ತಕ್ಕಂಥದ್ದನ್ನ ನಿಲ್ಬೇಕಂದ್ರೆ ಆ, ಈಗ ನನಗ್ ನಮಗ್ ತಿಳಿದ ಮಟ್ಟಿಗೆ ಹಗರಿಬೊಮ್ಮನಹಳ್ಳಿಯಲ್ಲಿ ಜಾಗಕ್ಕೇನು ಕೊರತೆ ಇಲ್ಲ.
ಹಾ ಹ್ಮ್ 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 ಹಾ
ಇವತ್ತು ಹಳೆ ತಾಲೂಕು ಆಫೀಸ್ ಏನಿದೆ ಅಲ್ಲ, ಆ ಹಳೆ ತಾಲೂಕು ಆಫೀಸನ್ನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಮಾಡಿದ್ರೆ ಬಹಳ ಸೂಕ್ತವಾಗಿರ್ತಕ್ಕಂಥ ಸ್ಥಳ ಆಗ್ತದೆ.
ಎಸ್ ಮಾಡ್ ಮಾಡ್ಬೋದು. ಹಾ ಹಾ
ಯಾಕಂದ್ರೆ ಈಗ ಅದನ್ನ ಮಾಡಿದ್ರೆ ಬಸ್ ಸ್ಟ್ಯಾಂಡಿಗೂ ನಿಯರ್ ಇದೆ, ಹತ್ರ ಇದೆ.
ಹಾ ಹಾ ಹಾ
ಪ್ರತಿಯೊಂದು ಹಳ್ಳಿಗಳಿಗೆ ಮಧ್ಯಭಾಗವಾಗಿರ್ತಕ್ಕಂಥದ್ದು ಅದು ಹಳೆ ತಾಲೂಕು ಕಚೇರಿ ಏನಿದೆಯಲ್ಲ ಅದು.
ಹ್ಮ್ ಹ್ಮ್
ನಾವು ಕೂಡ ಇನ್ ಮುಂದೆ ಈ ಇಲ್ಲಿವರೆಗೂ ನಾವು ಶಾಸಕರಾದ ಎಲ್ಲರೂ ಪ್ರಯತ್ನ ಮಾಡಿರ್ಬೋದು, ನಾವು ಕೂಡ ಒತ್ತಡವನ್ನು ಹೇರಿದ್ದಲ್ಲ.
ಹ್ಮ್
ಈ ಮೂಲಕ ನಾವು ಇವತ್ತು ಆ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಲಿ ಅಥವಾ ತಾಲೂಕು ವಿದ್ಯುತ್ ಗುತ್ತಿಗೆದಾರ ಸಂಘದ ವತಿಯಿಂದ ಮಾನ್ಯ ಶಾಸಕರು, ಹಾಲಿ ಶಾಸಕರಿಗೂ ಮತ್ತು ಇವತ್ತೇನು ನಮ್ಮ ಕೆ ಎಂ ಎಫ್ ಅಧ್ಯಕ್ಷರಿದ್ದಾರೆ ಭೀಮಾನಾಯಕ್ ಸರ್ ಅವರಿಗೂ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅತಿ ಶೀಘ್ರದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಏನು ಹಳೆ ತಾಲೂಕು ಕಚೇರಿ ಇದೆ ಅಲ್ಲ, ಅಲ್ಲಿ ಪ್ರಾರಂಭ ಮಾಡಲಿಕ್ಕೆ ಕೂಡಲೇ ತಾವು ಜನರ ಬಗ್ಗೆ ಕಾಳಜಿ ವಹಿಸಿ ಮಾಡಲೇಬೇಕಂತೇಳಿ ಈ ಕ್ಷಣನೇ ನಾವು ಅವರಿಗೆ ಒತ್ತಾಯ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಾಗ ನಾವೆಲ್ಲ ಅವರನ್ನ ಪರಿಗಣನೆ ತಗೊಂಡು ಇಲ್ಲಿ ಹೋರಾಟ ಮುಖ್ಯ ಅಲ್ಲ, ಆಸ್ಪತ್ರೆ ವಿಚಾರ ಬಂದಾಗ ಅವರು ಕೂಡ ಬೇಗನೆ ಸ್ಪಂದನೆ ಮಾಡ್ತಾರೆ ಅನ್ನುವಂಥ ಭಾವನೆ ಇಟ್ಕೊಂಡು ಈ ಕೂಡಲೇ ಅವ್ರ ಜೊತೆ ನಾವು ಮಾತಾಡುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಈಗ ಹಂಡ್ರೆಡ್ ಕೇಸಸ್ ಬಂದ್ಮೇಲೆ ನಿಮಗೆ ಹೆರಿಗೆ ಹೆರಿಗೆವು ಸಪ್ರೇಟ್ ಆಸ್ಪತ್ರೆ ಮಾಡ್ಬೇಕಾದ್ರೆ ಗೌರ್ಮೆಂಟ್ಲಿಂದಲೇ ಇದೆ ಅಲ್ವಾ?
ಹೌದು,
ಹಾಗಾಗಿ ನಿಮ್ಗೇನಾದ್ರೂ ಇಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟಿದ್ದಾರೆ ಸರ್ ಎಲ್ಲಾದ್ರೂ ಮಾಡ್ಲಿಕ್ಕೆ?
ಇಲ್ಲ, ಇದುವರೆಗೂ ಯಾವುದೇ ಆದಂಥ ಸ್ಥಳಾವಕಾಶ ಸಿಕ್ಕಿಲ್ಲ.
ಹ್ಮ್
ಅಂದ್ರೆ ನಮ್ಗೆ ಯಾವುದೇ ಒಂದು ಗೌರ್ಮೆಂಟ್ ಲ್ಯಾಂಡ್ ಅಂತೇಳಿ ನಮಗೆ ಸರ್ಕಾರಿ ಆಸ್ಪತ್ರೆ ಕೊಟ್ಟಿಲ್ಲ.
ಹಾ ಹಾ ಹಾ
ಎಂ ಸಿ ಎಚ್ ಅಂತ ಏನು ಅಲರ್ಟ್ ಆಗಿಲ್ಲ ಅದು. ಸೊ ಹಾಗಾಗಿ ನನ್ನ ಪ್ರಕಾರ ಒಂದ್ಸಲ ಡಿಸ್ಕಷನ್ ಆಗಿ ನಾವು ಅರ್ಜಿ ಕೊಟ್ಟಿದ್ದೆ. ನಾನು ಸಿ ಎಂ ಇದ್ದಾಗ ಒಂದ್ಸಲ ನಾನು ಈ ಥರ ಬೇಕಾಗುತ್ತೆ ಎಂ ಸಿ ಎಚ್ ಹಾಸ್ಪಿಟ್ಲಿಗೆ ಜಾಗ ಕೊಡಬೇಕು ಅಂತ ನಾವು ಅದಕ್ಕೆ ಈಗ ಆಡಳಿತ ವಿಭಾಗದಲ್ಲಿ ಇದು ಬೇಕಾಗುತ್ತೆ.
ಹಾ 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 ಅರ್ಜಿ ಕೊಟ್ಟಿದ್ರ ನೀವು? ಹಾ
ನಾವು ಇದು ಕೊಟ್ಟಿದ್ದೀವಿ ಒಂದ್ಸಲ ಮಾತ್ರ.
ಹಾ
ಈಗ ಅದರ ಫಾಲೋಅಪ್ ನಾನು ನೋಡಿಲ್ಲ, ಯಾಕಂದ್ರೆ ನಮ್ಮ ಈಗ C M present C M ಏನಿದ್ದಾರೆ ಅವರು ರಜೆ ಹೋಗಿರೋದ್ರಿಂದ ನಾನು ಈಗ ತಾತ್ಕಾಲಿಕವಾಗಿ ಎರಡು ದಿನ ಇದ್ದೀನಿ ಅಷ್ಟೇ.
ಹಾ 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 ಸರಿ ಸರಿ. ಈಗ ಅದು ಅವಶ್ಯಕ ಬೇಕು ಅಂತೀರ, ಗ್ರಾಮೀಣ ಜನರು ಬರ್ತಾರೆ ಅಲ್ವಾ?
ಬೇಕು ಬೇಕು M C H hospital is necessary.
ಹಾಂ ಹಾಂ
ಯಾಕೆ ಅಂತಂದ್ರೆ ಇಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಒಂದು ಸೆಂಟ್ರಲ್ ಒಂದು ಮಧ್ಯಭಾಗದಲ್ಲಿದೆ.
ಮತ್ತೆ
ಎಸ್
ಕೂಡ್ಲಿಗಿಂದನೂ ಬರ್ತಾರೆ, ಇಲ್ಲಿ ಹರಪನಹಳ್ಳಿಯಿಂದ ಬರ್ತಾರೆ, ಹಗರಿಬೊಮ್ಮನಹಳ್ಳಿಯಿಂದ ಬರ್ತಾರೆ,
ಕೂಡ್ಲಿಗಿಂತಾನೂ ಬರ್ತಾರೆ,
ಎಸ್
ಹಡಗಲಿ.
ಕೊಟ್ಟೂರಿಂದ ಬರ್ತಾರೆ.
ಹಾಂ
ಹಂಗಾಗಿ ಇಲ್ಲಿ ಸ್ವಲ್ಪ ಪೇಷಂಟ್ ಓವರ್ಲೋಡ್ ಇದೆ.
ಹಾಂ
ನಮ್ಮ ಒ ಪಿ ಡಿ ವಿಭಾಗದಲ್ಲಿ ಐನೂರಿಂದ ಆರ್ನೂರು ಆರ್ನೂರವರೆಗೂ ಒ ಪಿ ಡಿ ನಡೀತಾ ಇದೆ.
ಎಸ್
ಆರ್ನೂರು ಒ ಪಿ ಡಿ ನಡೀತಾ ಇದೆ. ಮತ್ತೆ ಇಲ್ಲಿ ಡಿಪಾರ್ಟ್ಮೆಂಟ್ ಎಲ್ಲಾ ತರದ್ದು ಇದ್ದಾರೆ. ಮಕ್ಕಳ ಡಾಕ್ಟರ್ ಇದ್ದಾರೆ, ಅನಸ್ಥೆಟಿಸ್ಟ್ ಇದ್ದಾರೆ, ಸರ್ಜನ್ ಇದ್ದಾರೆ, ಆರ್ಥೋಪೆಡಿಕ್ ಇದ್ದಾರೆ, ಗೈನಕಾಲಜಿಸ್ಟ್ ಇರೋದ್ರಿಂದ ಇಲ್ಲಿ ಎಲ್ಲ ಸ್ವಲ್ಪ ಓವರ್ ಕ್ರೌಡೆಡ್ ಇರೋದ್ರಿಂದ ನಮಗೆ ಇದು ಸ್ವಲ್ಪ ಎಂ ಸಿ ಎಚ್ ಕೆ ಅಂತಾನೆ ಸಪರೇಟ್ ಆದ್ರೆ ಜನರಲ್ ಹಾಸ್ಪಿಟಲ್ಗೆ ಒಂದು ಅನುಕೂಲ ಆಗುತ್ತೆ.
ಸಪ್ರೇಟ್ ಅದು ಮಗು ಮತ್ತು ತಾಯಿ ಕೂಡ ಅನುಕೂಲ ಅದು,
ಹೌದು, ಆಮೇಲೆ
ತಾಯಿ ಮತ್ತು ಮಗು, ಹೌದು.
ಮ- ತಾಯಿ ಮತ್ತು ಮಗು.
ಸಾಕಷ್ಟು ಏನು ಇಲ್ಲಿ
ಎಂ ಸಿ ಎಚ್ ಅಂದ್ರೆ
ಹಾಂ
ಎಲ್ಲಾ ತರದ ರೋಗಿಗಳು ಬರೋದು.
ಎಲ್ಲ, ಎಂ ಸಿ ಎಚ್ ಅಂದ್ರೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ, ಮದರ್ ಅಂಡ್ ಚೈಲ್ಡ್ ಹೆಲ್ತ್.
ಮಕ್ಕಳ ಆಸ್ಪತ್ರೆ. ಆ ಮತ್ತೆ ಅವ್ರಿಗಷ್ಟೇ ಅಲ್ಲಿ ಟ್ರೀಟ್ಮೆಂಟ್, ಬೇರೆ ಯಾರಿಗೂ ಇರಲ್ಲ ಅಲ್ವಾ?
ಅಲ್ಲಿ
ಹಂಗಾಗ್ಬಿಟ್ಟು ಮಗು ಕೂಡ ಆರೋಗ್ಯವಾಗಿರಲಿಕ್ಕೆ ಚಾನ್ಸ್ ಇರುತ್ತೆ, ತಾಯಿ ಕೂಡ ಸುರಕ್ಷಿತವಾಗಿರ್ತಾರೆ.
ಹೌದು.
ಹೌದೌದು,
ಯಾಕಂದ್ರೆ ಇಲ್ಲಿ ಆದ್ರೆ ಸಹ ನಾನಾ ನಮೂನೆಯ ಪೇಷಂಟ್ಸ್ ಎಲ್ಲ ಬರ್ತಾರೆ, ಅವರಿಗೆ ಇನ್ಫೆಕ್ಷನ್ ಆಗ
ಕಾಯಿಲೆ ಇರ್ತಕ್ಕಂಥ ಪೇಷಂಟ್ಸ್ಗಳು ಇರ್ತಾರೆ. ಮಕ್ಕಳ ಮೇಲೆ ಅದು
ಆಗ ಏನಾಗುತ್ತೆ, ಎಂ ಸಿ ಎಚ್ ಅಂತಂದಾಗ ಅದಕ್ಕೆ ಆದಂತ ಒಂದು ಆಸ್ಪತ್ರೆ ಆಗುತ್ತೆ.
ಹಾಂ ಎಸ್
ಅಲ್ಲಿಗೆ ಸಪರೇಟ್ ಆಗಿ ಗೈನಕಾಲಜಿಸ್ಟ್ ಒಂದು ಮೂರ್ ನಾಲ್ಕು ಜನ ಹಾಕ್ತಾರೆ, ಅನಸ್ಥೆಟಿಸ್ಟ್ ಹಾಕ್ತಾರೆ, ಪೀಡಿಯಾಟ್ರಿಕ್ ಪೋಸ್ಟ್ಗಳು ಜಾಸ್ತಿ ಕ್ರಿಯೇಟ್ ಆಗ್ತವೆ.
ಹಾಂ ಎಸ್
ಆಗ ಏನಾಗುತ್ತದೆ, ಅವರು ಸರದಿ ಪ್ರಕಾರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತರ ವರ್ಕ್ ಆಗುತ್ತೆ.
ಹಾಂ ಹಾಂ
ಇಲ್ಲ ಹಂಗಾಗಲ್ಲ. ಜನರಲ್ ಹಾಸ್ಪಿಟಲ್ ಅಂದ್ರೆ ಈಗ ನಮ್ ಡ್ಯೂಟಿ ಇದೆ,
ಎಲ್ಲ ಎಲ್ಲದಕ್ಕೆ ಅಟೆಂಡ್ ಮಾಡ್ಬೇಕು ಇಲ್ಲಿ. ಹಾಂ ಎಸ್ ಓವರ್ಲೋಡ್ ಆಗ್ಬಿಡುತ್ತೆ.
ಹಾ ಎಲ್ಲದಕ್ಕೂ ಅಟೆಂಡ್ ಮಾಡ್ಬೇಕು ಆ ರೀತಿ. ಈಗ ನಾನು ಪೀಡಿಯಾಟ್ರಿಷಿಯನ್ ಆದ್ರೂ ನಾನು ಸರ್ಜರಿ ನೋಡ್ಬೇಕು, ಆರ್ಥೋ ನೋಡ್ಬೇಕು, ಎಲ್ಲ ನೋಡ್ಬೇಕು.
ಹಾಂ
ಅದಂದ್ರೆ ಎಂ ಸಿ ಎಚ್ ಅಂದಾಗ ಅದಷ್ಟೇ ನೋಡ್ತೀವಿ. ಸೊ ಹಾಗಾಗಿ ಸಪ್ರೇಟ್ ಸಿಬ್ಬಂದಿ ಇರ್ತಾರೆ.
ಸಪ್ರೇಟ್ ಸಿಬ್ಬಂದಿ ಇರ್ತದೆ ಅದಕ್ಕೆ.
ಮತ್ತೆ ಅದಕ್ಕೆ ಆದಂತ ಈಗ ಯಾರಿಗೂ ವರ್ಕ್ ಲೋಡ್ ಆಗಲ್ಲ.
ಎಸ್ ಹಾಂ ಹಾಂ ಹಾಂ
ಈಗ ಒಬ್ರಲ್ದ್ರೆ ಇಬ್ರು ಇರ್ತಾರೆ, ಗೈನಕಾಲಜಿಸ್ಟ್ ಜಾಸ್ತಿ ಜನ ಇರ್ತಾರೆ, ಮಕ್ಕಳ ಡಾಕ್ಟರ್ ಜಾಸ್ತಿ ಇರ್ತಾರೆ, ಅನಸ್ಥೆಟಿಸ್ಟ್ ನಾಲ್ಕು ಜನ, ಅದಕ್ಕೆ ಪೋಸ್ಟ್ ವೇಕೆಂಟ್ ಕ್ರಿಯೇಟ್ ಆಗ್ತದೆ. ಹಾಗಾಗಿ ಅವ್ರಿಗೆ ತಾಯಿ ಮತ್ತು ಮಕ್ಕಳ ಆರೋಗ್ಯ ನೋಡ್ಕೊಳ್ಳಿಕ್ಕೆ ಮತ್ತೆ ಯಾವುದೇ ಒಂದು ಮರಣ, ಏನು ತಾಯಿ ಮರಣ ದರ ಆಗಿರ್ಬೋದು ಅಥವಾ ಶಿಶು ಮರಣ ದರ ಆಗಿರ್ಬೋದು, ಕಡಿಮೆ
ಮಕ್ಕಳು ಮಗು
ಹ್ಞೂ
ಮಾಡುತ್ತೆ,
ತಡೆಗಟ್ಟೆ.
ತಡೆ
ತಡೆಗಟ್ಟುತ್ತೆ.
ಇಲ್ಲ ಸರ್, ತಾವು ಹೇಳ್ತಕ್ಕಂಥದ್ದು ಸತ್ಯ ಇದೆ. ಡಾಕ್ಟರ್ ನೀವು ಮಾಹಿತಿ ಕೊಟ್ಟಿದ್ದಾರೆ, ಮೇಲೆ ಅಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಅದನ್ನ ನೋಡಿದ್ರೆ ಒಂದು ತಿಂಗಳಿಗೆ ಅವರಿಗೆ ಎಂಬತ್ತು ನೂರು ಗಟ್ಟಲೆ ಇಲ್ಲಿ ಡೆಲಿವರಿ ಆಗ್ತದೆ.
ಹಾಂ ಡೆಲಿವರಿ ಮಾಡ್ತಾರೆ ಅದು.
ಸ್ವಲ್ಪ ಹೆಚ್ಚು ಕಮ್ಮಿ ನಲವತ್ತೈವತ್ತು ಹೊರಗಡೆ ರೆಫರ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅದು ಅವ್ರಿಗೆ ಅತಿ ಹೆಚ್ಚಾದಾಗ.
ಹಾಂ ಹಾಂ
ಇವೆಲ್ಲದೂ ನೋಡಿದ್ರೆ ಹಗರಿಬೊಮ್ಮನಹಳ್ಳಿಗೆ ಈ ತಾಯಿ ಮಕ್ಕಳ ಆಸ್ಪತ್ರೆ ಅತಿ ಶೀಘ್ರದಲ್ಲಿ ಆಗ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಆ ದೇವರ ದಯದಿಂದ ಇಲ್ಲಿರ್ತಕ್ಕಂಥ ನಮ್ಮ ಡಾಕ್ಟರ್ ಸಿಬ್ಬಂದಿಗಳು ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಯಾವುದೇ ರೀತಿ ಬೇರೆ ತಾಲೂಕಿನಲ್ಲಿ ನೋಡ್ತಾ ಇದ್ವಿ ಅವಘಡಗಳು ಸಂಭವಿಸ್ತಾ ಇದ್ವು, ಬಟ್ ನಮ್ಮ ತಾಲೂಕಿನಲ್ಲಿ ಅಂತ ಯಾವ ಕಂಡು ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಈ ಮೂಲಕ ತಮ್ಮ ಒಂದು ಮಾಧ್ಯಮದ ಮೂಲಕ ಕೂಡ ನಾವು ನಿವೇದನೆಯನ್ನು ಮಾಡ್ಕೊಂತೀವಿ. ಮಾನ್ಯ ಶಾಸಕರು ಹಾಗೂ ನಮ್ಮ ಭೀಮಾ ನಾಯಕ್ ಸರ್ ಅವರು ಏನ್ ಕೆ ಎಂ ಎಫ್ ಅಧ್ಯಕ್ಷರಿದ್ದಾರೆ, ಅವರು ಇಡೀ ಕ್ಷೇತ್ರದ ಜನ ಅವ್ರನ್ನ ಅಭಿಮಾನಿಸ್ತಕ್ಕಂಥ ಜನ ಇದ್ದಾರೆ. ಅವರಿಗೋಸ್ಕರ ಆದ್ರೂ ಈ ಕೆಲಸ ಕೂಡಲೇ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಅವ್ರಿಗೆ ಒತ್ತಾಯವನ್ನು ಕೂಡ ಮಾಡ್ತೀನಿ.
ಮಲ್ಕಳ ಮಲ್ಕಳಮ್ಮ ನೀನು ಬರ್ರಿ, ಕೊಡು ಕೊಡ್ರಿ ಕೊಡ್ರಿ ಕೊಡ್ರಿ.